ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮವಾದ ಬೋಳಮಾರನಹಳ್ಳಿಯಲ್ಲಿ ಹಾಸನ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ ಅವರ ಅನುದಾನದ ಅಡಿಯಲ್ಲಿ ದೇವಸ್ಥಾನದ ಶಂಕುಸ್ಥಾಪನೆ, ಕಟ್ಟಡ ಕಾಮಗಾರಿ ಹಾಗೂ ಕುಂಭಾಭಿಷೇಕ, ಕಳಸ ವಿಗ್ರಹ ಸ್ಥಾಪನೆ, ಅಮೃತ ಮಹೋತ್ಸವ ಕಾರ್ಯಕ್ರಮ ಇಂದಿಗೆ ಒಂದು ವರ್ಷವಾಗಿತ್ತು. ಮೊದಲನೇ ವರ್ಷದ ಪೂಜಾ ಕಾರ್ಯಕ್ರಮವನ್ನು ನವೀನ್ ಅರ್ಚಕರಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಎಂದು ಹೆಸರುವಾಸಿಯಾಗಿರುವ ಶ್ರೀ ಲಕ್ಷ್ಮೀದೇವಿ ಅಮ್ಮನವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಕ್ಷೀರ ಅಭಿಷೇಕ, ವಿಶೇಷ ಅಲಂಕಾರದೊಂದಿಗೆ ಅಮೃತ ಮಹೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರುತ್ತಾರೆ. ಈ ಪೂಜಾ ಕಾರ್ಯಕ್ರಮದ ಗ್ರಾಮದ ಕೇಂದ್ರ ಬಿಂದುಗಳಾದ ಯಜಮಾನ್ ಗೌಡರ ಹುಲಿ ಶೇಖರಣ್ಣ, ಬಿಎಸ್ ಪುಟ್ಟೇಗೌಡ, ಶ್ರೀನಿವಾಸ್, ಬಿಎಸ್ ಶಂಕರ್, ಲಿಂಗೇಗೌಡ ಹಾಗೂ ಅರ್ಚಕರಾದ ಮಂಜೇಗೌಡ ಹಾಗೂ ಊರಿನ ಗುರು ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಸೇರಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರುತ್ತಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ.
ಸಮರ್ಪಯಾಮಿ. ಅಸ್ಮಿನ್ನಾವಾಹಿತ ಮಹಾಗಣಾಧಿಪತಿರ್ದೇವತಾ ಸಿದ್ಧ್ಯರ್थे ನಾಮಾವಳಿ ಪೂಜಾಂ ಚ ಕರಿಷ್ಯೆ. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮ್ರಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಬಾಲಚಂದ್ರಾಯ ನಮಃ, ಓಂ ಕುಮಾರಗುರುವೇ ನಮಃ, ಓಂ ಮೂಷಿಕವಾಹನಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಫಲಸ್ಯಾಫಲಂ ನಿವೇದಯಾಮಿ. ಅತಃ ಕದಲೀಫಲಂ ನಾರಿಕೇಳಫಲಂ ನಿವೇದಯಾಮಿ. ಓಂ ಅಮೃತೋಃ ಅಮೃತೋಪಸ್ತರಣಮಸಿ ಸ್ವಾಹ. ಏತನಾಗಂ ಮಹಿಮಾನಸ್ಸಜನ್ತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಅಭ್ಯಸಂಭೂತ ಪೃಥಿವ್ಯೇನ ಸಾಧ್ಯಾಂ ವಿಶ್ವಕರ್ಮಣಃ ಸಮವರ್ತದಾತಿ ತಸ್ಯ ತ್ವಷ್ಟಾ ವಿದಧದ್ರೂಪಮೇತೀಃ ತತ್ಪುರುಷಸ್ಯ ವಿಶ್ವಮಾಧಾನಮಕೃತೇಃ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮ ನಾಮಾನಿ ಕೃತ್ವಾ ವಿಪತನ್ಯ.
दास्ते दाता पुरस्ताद्भुताभ्यः तमेवं विद्वानमृत एव भवति। नान्यः पन्था विद्यते यनायाः। प्रजापतिश्चरति गर्भे अन्तः अजं मरीचीनां पदमित्यं वेदतः यो देवेभ्यो पुरोहितः पूर्व।
ವಿದ್ಯಾಬಲವನ್ನು ಕೊಟ್ಟು, ಜ್ಞಾನಬಲವನ್ನು ಕೊಟ್ಟು, ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡುವಂತ ಆ ವಿಘ್ನಕರ್ತನಾದಂತಹ ಮಹಾಗಣಪತಿಯನ್ನ ಕೇಳ್ಕೊಳ್ರಿ. ಓಂ ನಮೋ ಗಣಪತೇ ನಮಃ ಅಥವಾ ಗಂ ಗಣಪತೇ ನಮಃ ಅಂತ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಅಭಿಷ್ಟ ಪರವಾಗಿಲ್ಲ.
ॐ गणानां त्वा गणपतिगुं हवामहे कविं कवीनामुपमश्रवस्तवम् ज्येष्ठराजं ब्रह्मणां ब्रह्मणस्पदानशृण्वन्नो ददस्ये ददासनग्स्वाहा। ॐ गणानां त्वा गणपतिगुं हवामहे कविं कवीनामुपमश्रवस्तवम् ज्येष्ठराजं ब्रह्मणां ब्रह्मणस्पदानशृण्वन्नो ददस्ये ददासनग्स्वाहा। ॐ गणानां त्वा गणपतिगुं हवामहे कविं कवीनामुपमश्रवस्तवम् ज्येष्ठराजं ब्रह्मवामहे कविं कवीनामुपमश्रवस्तवम् ज्येष्ठराजं ब्रह्मणा।
ಗೋವಿಂದ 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 ಗೋವಿಂದ.
ಶ್ರೀದೇವಿ ಪಾದಕ್ಕೋಯಿಂದ, ಶ್ರೀದೇವಿ ಪಾದಕ್ಕೋಯಿಂದ, ನರಸಿಂಹಸ್ವಾಮಿ ಪಾದಕ್ಕೋಯಿಂದ, ಅಮ್ಮನ ನರಸಿಂಹಸ್ವಾಮಿ ಪಾದಕ್ಕೋಯಿಂದ, ವೇಣುಗೋಪಾಲ ಸ್ವಾಮಿ ಪಾದಕ್ಕೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಪಾದಕ್ಕೋವಿಂದ, ಗೋವಿಂದ ಅನು ಗೋವಿಂದ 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 ಗೋವಿಂದ.